Chamarajanagar news. ಸಮಾಜ ಕಲ್ಯಾಣ ಸಚಿವ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವರ ವಿರುದ್ಧ ಅವಹೇಳನಕಾರಿ ಹೇಳಿಕೆ. ಅಭಿಮಾನಿ ಬಳಗದಿಂದ ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು. ಸಮಾಜ ಕಲ್ಯಾಣ ಸಚಿವರಾದ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿ ದ್ವೇಷ ಭಾಷಣ ಮಾಡಿದವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವ ಬಗ್ಗೆ ಯಳಂದೂರು ತಾಲೂಕಿನ ಡಾಕ್ಟರ್ ಎಚ್ ಸಿ ಮಹದೇವಪ್ಪರವರ ಅಭಿಮಾನಿ ಬಳಗದ ವತಿಯಿಂದ ಯಳಂದೂರು ಪೊಲೀಸ್ ಠಾಣೆಯಲ್ಲಿ ಶುಕ್ರವಾರ ದೂರು ದಾಖಲಿಸಲಾಯಿತು. ಈ ವೇಳೆ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅಭಿಮಾನಿ ಬಳಗದ ಅಧ್ಯಕ್ಷರಾದ ಕಿನ್ನಕಹಳ್ಳಿ ಬಿ ರಾಚಯ್ಯರವರು ಮಾತನಾಡಿ, ಡಾಕ್ಟರ್ ಎಚ್ ಕೆ ಮಹದೇವಪ್ಪರವರು ಸಮಾಜ ಕಲ್ಯಾಣ ಸಚಿವರ ವಿರುದ್ಧ ಭಾಸ್ಕರ್ ಪ್ರಸಾದ್ ರವರು ಒಳ ಮೀಸಲಾತಿ ರಥಯಾತ್ರೆ ಸಂದರ್ಭದಲ್ಲಿ ಟಿ ನರಸೀಪುರ ತಾಲೂಕಿನ ಮಲೆಯೂರು ಎಂಬ ಗ್ರಾಮದಲ್ಲಿ ಒಳ ಮೀಸಲಾತಿ ಕ್ರಾಂತಿಕಾರಿ ರಥಯಾತ್ರೆಯ ಸಾರ್ವಜನಿಕ ಸಭೆಯಲ್ಲಿ ಕರ್ನಾಟಕ ಸರ್ಕಾರದ ಒಂದು ಭಾಗವಾಗಿರುವ ಹಾಗೂ ದಲಿತ ಸಮುದಾಯದ ಅಗ್ರಗಣ್ಯ ನಾಯಕರಾದ ಡಾಕ್ಟರ್ ಎಚ್ ಸಿ ಮಹದೇವಪ್ಪರವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ. ಮಹದೇವಪ್ಪ ಅವರನ್ನ ಬೀದಿ ಒಳಗಡೆ ಸೇರಿಸಬಾರದು ಎಂದು ಅತ್ಯಂತ ಕೀಳು ಮಟ್ಟದಲ್ಲಿ ಹಾಗೂ ಅವರನ್ನ ಮೆಟ್ಟಿನಲ್ಲಿ ಹೊಡೆಯಬೇಕೆಂದು ಕೆಟ್ಟದಾಗಿ ಮಾತನಾಡಿದ್ದಾರೆ. ಆದ್ದರಿಂದ ಮಹದೇವಪ್ಪ ಅವರ ಅಭಿಮಾನಿಗಳು ಹಾಗೂ ದಲಿತರಿಗೆ ಬೇಸರ ಉಂಟಾಗಿದ್ದು, ಅವರ ಹೇಳಿಕೆಯನ್ನ ಖಂಡಿಸಿ ಅವರ ಮೇಲೆ ಗೂಂಡ ಕಾಯ್ದೆ ಹಾಕಿ ಅವರನ್ನ ಬಂಧಿಸಿ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕೆಂದು ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅಭಿಮಾನಿ ಬಳಗದ ವತಿಯಿಂದ ಯಳಂದೂರು ಪೊಲೀಸ್ ಠಾಣೆಯಲ್ಲಿ ದೂರು ನೀಡಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅಭಿಮಾನಿ ಬಳಗದ ಉಪಾಧ್ಯಕ್ಷರಾದ ಮದ್ದೂರು ನಾರಾಯಣಸ್ವಾಮಿ, ಕಾರ್ಯದರ್ಶಿ ಇರಸವಾಡಿ ಜನಾರ್ದನ್ ಜಾನಿ, ವಕೀಲರಾದ ಅಂಬಳಿ ಮಹದೇವಸ್ವಾಮಿ, ಅಗರಲಿಂಗರಾಜು ಮಹದೇವಸ್ವಾಮಿ, ಚಿಂಗಚಹಳ್ಳಿ ಜಯರಾಮ್, ದೊರೆಸ್ವಾಮಿ, ಯರಿಯೂರು ನಟರಾಜು, ಮದ್ದೂರು ಚಕ್ರವರ್ತಿ, ಗೌಡಳ್ಳಿ ಚಂದ್ರಶೇಖರ್, ಅಗ್ರಹಾರ ಶಿವಣ್ಣ, ಡೋಲು ನಂಜುಂಡಸ್ವಾಮಿ, ಅಲ್ಕೆರೆ ಅಗ್ರಹಾರ ಮಹದೇವಸ್ವಾಮಿ, ಕೆಸ್ತೂರು ಬಿ ನಾಗರಾಜ್, ಶಿವಪ್ರಕಾಶ್ ಸೇರಿದಂತೆ ಅಭಿಮಾನಿ ಬಳಗದ ಮುಖಂಡರು ಹಾಜರಿದ್ದರು. Bureau report S Puttaswamy Honnur, Kanaka T V news, Chamarajanagar.
Kanaka T V Kannada ಸುದ್ದಿ ನಿಮ್ಮದು, ಧ್ವನಿ ನಮ್ಮದು. ನಿಮ್ಮ ಯಾವುದೇ ಸುದ್ದಿ ಹಾಗೂ ಜಾಹೀರಾತು ನೀಡಲು ಹಾಗೂ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆ ಹಾಗೂ ತಾಲೂಕಾ ಭಾಗದಲ್ಲಿ ಮಹಿಳೆಯರು ಹಾಗೂ ಪುರುಷರು ಬೇಕಾಗಿದ್ದಾರೆ. ಆಸಕ್ತರು ಕೂಡಲೇ ಕರೆ ಮಾಡಿ ಒಂಬತ್ತು ಮೂರು ಎಂಟು ಸೊನ್ನೆ ಆರು ಆರು ಒಂದು ಎಂಟು ಐದು ಮೂರು.
ನಾನು ನೇರಾಗಿ ಅಂತ ಅದಕ್ಕೆ ಹಾಂ ಇರೋದು.
ಮಾನ್ಯ ಸ್ನೇಹಿತರೆ, ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಸಮಾಜ ಕಲ್ಯಾಣ ಸಚಿವರು ಹಾಗೂ ನಮ್ಮ ನಿಮ್ಮೆಲ್ಲ ನಾಯಕರ ವಿರುದ್ಧ ಏನು ಮತಾಂಧ ಭಾಸ್ಕರ್ ಪ್ರಸಾದ್ರವರು ಒಳ ಮೀಸಲಾತಿ ರಥಯಾತ್ರೆಯ ಸಂದರ್ಭದಲ್ಲಿ ಬನ್ನೂರಿನ ಬನ್ನೂರಿನ ಮಲೆಯೂರು ಎಂಬ ಗ್ರಾಮದಲ್ಲಿ ನಮ್ಮ ಸಮಾಜ ನಾಯಕರಾದಂಥ ಡಾಕ್ಟರ್ ಎಚ್ ಸಿ ಮಹದೇವಪ್ಪ, ಪರಮೇಶ್ವರ್ ಮತ್ತಿತರರ ಬಗ್ಗೆ ಬಹಳ ಕೇವಲವಾಗಿ ಅವರ ತೇಜೋವಧೆ ವಧೆ ಮಾಡ್ತಕ್ಕಂಥ ರೀತಿಯಲ್ಲಿ ಅತ್ಯಂತ ಕೀಳು ಮಟ್ಟದ ಪದಗಳನ್ನ ಬಳಸಿ ಅವ್ರನ್ನ ಬೀದಿ ಒಳಗೆ ಸೇರಿಸಬಾರ್ದು, ಅವ್ರನ್ನ ಮೆಟ್ನ ಹೊಡಿಬೇಕು ಅಂತೇಳಿ ಹಲವಾರು ಪದಗಳನ್ನ ಕೆಳಮಟ್ಟದ ಪದಗಳನ್ನ ಉಪಯೋಗಿಸಿ ಅವ್ರನ್ನ ಒಂದು ತೇಜೋವಧೆ ಮಾಡಿರ್ತಾರೆ.
ಹಾಂ.
ಇವತ್ತು ಮಾ ಮಹದೇವಪ್ಪನವರು ಸಮಾಜ ಕಲ್ಯಾಣ ಸಚಿವರಾದ ನಂತರ ಇಡೀ ರಾಜ್ಯದ ತುಂಬಾ ಹೋರಾಟ ಮಾಡಿ ಏನೇನೋ ಸವಲತ್ತುಗಳು ಸಿಗಬೇಕು ದಲಿತರಿಗೆ ಮತ್ತೆ ಹಾಸ್ಟೆಲ್ಗಳಿಗೆ, ವಿದ್ಯಾರ್ಥಿಗಳಿಗೆ ಅನ್ನೋದ್ರ ಬಗ್ಗೆ ಬಹಳಷ್ಟು ಶ್ರಮವಹಿಸಿ ಕೆಲಸ ಮಾಡ್ತಾ ಇದ್ದಾರೆ. ದಲಿತರ ಅಭಿವೃದ್ಧಿಗಾಗಿ ಕೆಲಸ ಮಾಡ್ತಾರೆ ಮಾಡ್ತಾ ಇದ್ದಾರೆ. ಅಂಥವ್ರ ಬಗ್ಗೆ ಒಬ್ಬ ಸಾಮಾನ್ಯ ವ್ಯಕ್ತಿ, ಒಬ್ಬ ಮುಖಂಡನಾಗಿದ್ಕೊಂಡು ಕೂಡ ಆತ ಅವ್ರ ಬಗ್ಗೆ ಕೆಟ್ಟದಾಗ ಮಾತಾಡೋದು ನಮಗೆ ಎಲ್ಲರೂ ಕೂಡ ಅವ್ರ ಅಭಿಮಾನಿಗಳಿಗೆ, ಇಡೀ ರಾಜ್ಯದ ಎಲ್ಲಾ ದಲಿತರಿಗೂ ಕೂಡ ಅವಮಾನ ಮಾಡೋ ರೀತಿ ಅವ್ರು ಮಾತಾಡಿದ್ದಾರೆ. ಅದಕ್ಕೆ ಅವರ ಹೇಳಿಕೆನ ಖಂಡಿಸಿ ಅವ್ರನ್ನ ಗೂಂಡಾ ಕಾಯ್ದೆ ಅಡಿ ಬಂಧಿಸಬೇಕು, ಅವ್ರಿಗೆ ಸೂಕ್ತ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಬೇಕು ಅಂತ ನಾವೆಲ್ಲರೂ ಕೂಡ ಸ್ನೇಹಿತರು ಒತ್ತಾಯ ಮಾಡ್ತಾ ಇದ್ದೀವಿ.
ಅಲ್ಲಿಲ್ಲ ಅಂದ್ರೆ ಮುಂದೆ ಹೋರಾಟ ಮಾಡ್ತೀವಿ ಅಂತೇಳಿ.
ಓಕೆ.